ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಇದೆಯಲ್ಲ, ಕಾಂಗ್ರೆಸ್ ಒಳೊಳಗೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಅಂದುಕೊಂಡ್ರು ಕೂಡ ಎಲ್ಲಿಯೂ ಹೈಕಮಾಂಡ್ ಆ ಬಗ್ಗೆ ಎಲ್ಲಿಯೂ ಮೂವ್ಮೆಂಟ್ಗಳು ಮಾಡ್ತಾ ಇಲ್ಲ. ಆದರೆ ಈ ಬಗ್ಗೆ ಅಲ್ಲಲ್ಲಿ ಹೇಳಿಕೆಗಳಿದೆಯಲ್ಲ, ಅದು ಆ ವಿಷಯವನ್ನು ಜೀವಂತವಾಗಿಡುವಂಥ ಪ್ರಯತ್ನ ಆಗ್ತಾ ಇದೆಯೇನೋ ಗೊತ್ತಿಲ್ಲ. ಈ ವಿಚಾರದಲ್ಲಿ HK Patil ಹೇಳಿದ್ದಾರೆ, ಇದೆಲ್ಲವೂ ಕೂಡ ಕಪೋಲ ಕಲ್ಪಿತ ಅಷ್ಟೇ ಅಂತ ಹೇಳಿದ್ದಾರೆ. ಯಾವುದು ಬದಲಾಗಲ್ಲ ಅಂತ ಹೇಳಿ ಖರ್ಗೆ ಸಾಹೇಬರು ಹೇಳಿದ್ದಾರೆ. ವರಿಷ್ಠರು ಕೂಡ ಬದಲಾವಣೆಯ ಪ್ರಸ್ತಾಪ ಇಲ್ಲ ಅಂತ ಹೇಳಿದ್ದಾರೆ. ಯಾರೂ ಮಾತನಾಡಬಾರದು ಅಂತ ಹೇಳಿ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ದೆಹಲಿಗೆ ಹೋಗೋರು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾರೆ. ಖರ್ಗೆ ಅವರು ಹೇಳಿದ ಮೇಲೆ ರಾಜಣ್ಣ ಕೂಡ ಸುಮ್ಮನಾಗಿದ್ದಾರೆ. ಶಿಸ್ತಿನ ಕಾಂಗ್ರೆಸ್ ನಾಯಕರು ಈ ಬಗ್ಗೆ ಮಾತನಾಡಬಾರ್ದು, ನಾವು ಶಿಸ್ತಿನ ಪಕ್ಷದವರು, ಪಕ್ಷದ ಸೂಚನೆ ಪಾಲನೆ ಮಾಡ್ತೇವೆ, ಬಳ್ಳಾರಿಯಲ್ಲಿ HK Patil ಹೇಳಿದ್ದಾರೆ.
ಪತ್ರಿಕೆಯವರ ಕಪೋಲ ಕಲ್ಪಿತವಾಗಿರ್ತಕ್ಕಂಥ ಒಂದು ಅನಿಸಿಕೆಗಳು. ನಮ್ಮ ಖರ್ಗೆ ಸಾಹೇಬ್ರ ಹೇಳ್ಯಾರ, ಯಾವುದು ಬದಲಾವಣೆ ಈಗ ನಮ್ಮ ಚರ್ಚೆಯೊಳಗಿಲ್ಲ, ಹಾಗೇನ್ರ ಇದ್ದರೆ ಹೇಳ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಮುಖ್ಯಮಂತ್ರಿ ಸ್ಥಾನ ಇರಲಿ, ಅಧ್ಯಕ್ಷ ಸ್ಥಾನ ಇರಲಿ, ಅದರ ಬದಲಾವಣೆ ಬಗ್ಗೆ ಹೈಕಮಾಂಡ್ ಚರ್ಚೆ ಮಾಡ್ತಾ ಇಲ್ಲ, ಈಗ ಯಾವುದೂ ಪ್ರಸ್ತಾಪ ಇಲ್ಲ ಅಂತಲೂ ಹೇಳಿದ್ದಾರೆ. ಹಾಗೂ ಇದ್ರ ಬಗ್ಗೆ ಯಾರೂ ಮಾತಾಡಬಾರ್ದು ನಾವು ಕಾಂಗ್ರೆಸ್ನವರು ಅಂತ ಹೇಳಿದ್ದಾರೆ. ಹೌದಲ್ರಿ ಅಧ್ಯಕ್ಷರು? ಇಲ್ಲ ಇಲ್ಲ, ಈಗೆಲ್ಲಿ ಮಾತಾಡ್ತಾ ಇಲ್ಲ. ಈಗ ಖರ್ಗೆ ಅವರು ಹೇಳಿದ ಮೇಲೆ ಅವರು ಸುಮ್ಮನೆ ಇದ್ದಾರೆ. ಏನಾದರೂ ಒಂದು ರಿಯಾಕ್ಷನ್ ತೊಗೊಂಡು ತಾವು ಅದನ್ನ ಡಿಸ್ಪ್ರಪೋರ್ಷನೇಟಾಗಿ ಬ್ಲೋ ಮಾಡಿಬಿಡ್ತೀರಿ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಆಗಲಿ, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಅಥವಾ ಮತ್ತು ಅದು ಪೀರಿಯಡ್ಡು ಅದು ಇದು ಅಂತ ಏನದ ಆ ವಿಚಾರಗಳಾಗಲಿ, ಅವನು ಯಾವ ಶಿಸ್ತಿನ ಕಾಂಗ್ರೆಸ್ ಕಾರ್ಯಕರ್ತರು, ಶಿಸ್ತಿನ ಕಾಂಗ್ರೆಸ್ಸಿನ ನಾಯಕರು ಮಾತನಾಡಕೂಡ್ದು ಅಂಥೇಳಿ ಹೇಳಿದ್ದಾರೆ. ಅದನ್ನು ಪಾಲನೆ ಮಾಡೋರು ನಾವು. ಪತ್ರಿಕೆಯವರ ಕಪೋಲ ಕಲ್ಪಿತವಾಗಿರ್ತಕ್ಕಂಥ.